ಸೊ ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಇದು ಎಲ್ಲಿ ಬಂದಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ರೌಂಡಪ್ ಹೊಡೆಯುವ ಅಂತ ನಮ್ಮ ರೂಮ್ ಕಡೆಯಿಂದ ಬಿಟ್ಟಿದ್ದೆ. ಇವಾಗ ಇಲ್ಲಿ ಯಾವುದೋ ಒಂದು ಗೇಟ್ ಸಿಕ್ಕಿದೆ. ಗೇಟಲ್ಲಿ ಸೋಲಾರ್ ಪ್ಲಾಂಟ್ ಅಂತ ಏನೋ ಹಾಕಿದ್ದಾರೆ. ಗೇಟ್ ಬಂದಿದೆ, ಆದರೆ ಗಾಡಿ ಒಳಗಡೆ ನುಕ್ಕೊಂಡು ಗೇಟಲ್ಲಿ ಸ್ವಲ್ಪ ಗ್ಯಾಪ್ ಇದೆ ಅಲ್ಲ, ಆ ಗ್ಯಾಪಿಂದ ಒಳಗಡೆ ಬಂದಿದ್ದೀವಿ ಈಗ. ಸೊ ನೋಡಿ, ಅವರಿಬ್ಬರು ಮೂರು ಜನ ಬಂದಿದ್ದೀವಿ ಒಂದೇ ಬೈಕಲ್ಲಿ. ಸೊ ನೋಡೋಣ ಈಗ ಒಳಗಡೆ ಏನಿದೆ ಅಂತ. I think ನನ್ನ ಪ್ರಕಾರ ಇಲ್ಲಿ ಆನೆಗಿನೆ ಏನೋ ಬರುತ್ತೆ ಮೋಸ್ಟ್ಲಿ. ಬಟ್ ಇಲ್ಲಿ ಗಾಡಿ ರೋಡ್ ಇರೋ ತನಕ ಈ ಥರ ರೋಡ್ ಇದೆ ಅಂದರೆ ಟ್ರಕ್ ಏನಾದರೂ ಹೋಗುತ್ತೆ ಇಲ್ಲಿ ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ ಏನೋ. ನೋಡೋಣ ಬನ್ನಿ ಏನಿದೆ. <laughs> ಕ್ಯಾರೇ ಅವು ಯಾರು? ಗೈಸ್ ನೋಡಿ, ಇಲ್ಲಿ ಟೈಗರ್ ಇದೆ ಅಂತೆ, ಟೈಗರ್. ಸೊ ಈ ಕಾಡು ಒಳಗಡೆ ಬಂದು ಗೊತ್ತಿಲ್ಲ ಎಲ್ಲಿ ಏನು ಸಿಗುತ್ತೆ ಅಂತ. ಟೈಗರ್ ಎಲ್ಲ ಕಡೆ ಇದೆ ಅಂತ. रोहित, तूने देखा था कभी टाइगर?
हाँ, इधर ही कहाँ पे घूम रहा था।
ಅರೆ ಯಾರ್.
एक ही बार मैंने
ನಂಗಂತೂ ಹೆದರಿಕೆ ಆಗ್ತಾ ಇದೆ ಟೈಗರ್ ಇದೆ ಅಂತ.
एक ही बार आया था।
हाँ।
वो टाइम से देखने के बाद हम दोबारा इधर आया ही नहीं। आज आ रहे हैं बहुत दिन के बाद।
अरे यार, ये उधर देख रहे हो, कितना अच्छा है। मुझे रत्नागिरी का फील आ रहा है। हाँ रे ಗೈಸ್, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಈ ಲ್ಯಾಂಡು. ಚಿಕ್ಕದೊಂದು ಮನೆ. ಗೈಸ್, ಇಲ್ಲೊಂದು ಕೆರೆ ಇದೆ ಅಂತೆ. ಕೆರೆ ನೋಡ್ಲಿಕ್ಕಂತ ಕೆಳಗಡೆ ಹೋಗ್ತಾ ಇದ್ದೀವಿ ಈಗ. ಅಲ್ಲಿದೆ ಅದು, ಎಲ್ಲ ಕಾಣಿಸ್ತಿಲ್ಲ ಯಾರಿಗೂ. अगर बाघ वगैरह आया तो क्या करेगा? हाँ?
नहीं, आ जाओ बोलने का बस। एनाकोंडा रहेगा ना।
एनाकोंडा सच में होगा। आलोक का टी शर्ट भी उसका मैच हो रहा है रे, एनाकोंडा की तरह। ಗೈಸ್, ಏನಂತಾನೆ ಗೊತ್ತಿಲ್ಲ, ಯಾರ್ದು ಬಂಗ್ಲೆ ಯಾರ್ದು ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲಿ ಎಲ್ಲಿ ಬಂದಿದ್ದೀವಿ ಅಂತಾನೆ ಗೊತ್ತಾಗ್ತಿಲ್ಲ. ಹಾಂ, ನೋಡಿ, ಎಲ್ಲ ಗಿಲ್ಲ ಇಲ್ಲಿ ತಂತಿ ಗಿಂತಿ ಹಾಕಿಟ್ಟಿದ್ದಾರೆ.
Red line.
फिर भी रास्ता है रे ಇದು.
हाँ, रास्ता है।
ಹಾಂ.
लेकिन शायद
ಗೈಸ್, ಇದು ನೋಡಿ, ಇದು ಮಣ್ಣಿಂದ ಯಾವುದೋ ರೋಡ್ ಥರ ಇದೆ. ಹಾಂ, ಯಾರು ಬರ್ತಾ ಇಲ್ಲ.
बारिश की वजह से पूरा ये खराब हो गया है।
पहले आते थे लग रहा है रे लोग। अभी जब जब से लैंड कोई किसी ने परचेस किया है, तब से कोई नहीं आ रहा है। ಗೈಸ್, ಇಲ್ಲಿ ನೋಡಿ, ಇಲ್ಲೊಂದು ಲೇಕ್ ಇದೆ ನೋಡಿ, ನೋಡಿ.
जाने के लिए नहीं होगा, कैसे पकड़ेगा?
ಗೈಸ್ ನೋಡಿ, ಇದರಲ್ಲಿ ಎನಕೊಂಡ ಇದೆ ಅಂತೆ. ರೋಹಿತ್ ಹೇಳ್ತಾ ಇದ್ದಾನೆ. होगा तो तेरा एनाकोंडा लेके जाएगा। ये उधर देख रहे, और बड़ा है रे, आगे अच्छा है रे।
ಸೂಪರ್ ರೇ. ಏ ಅಚ್ಚ ಗಾಯ್ಸ್, ಇಲ್ಲಿ ಎಲ್ಲ ಆನೆ ಚಿತ್ರಗಳು ಎಲ್ಲ ಹಚ್ಚಿದ್ದಾರೆ. ಈ ತಂತಿ ಏನಿದೆ ಅಲ್ಲ, ಇಲ್ಲಿ ನೋಡಿ, ಇದೆಲ್ಲ ಕರೆಂಟ್ ಇದೆ. ಇದಕ್ಕೆ ಟಚ್ ಮಾಡಿದ್ರೆ ನಾವು ಸುಟ್ಟು ಬೂದಿ ಆಗ್ತೀವಿ ಇಲ್ಲಿ. ಯಾಕಂದರೆ ಆನೆ ಎಲ್ಲ ಬರುತ್ತಂತೆ ಇಲ್ಲಿ. ಇಲ್ಲಿ ವಾಟ್ರ್ ಇದೆ ಅಲ್ಲ, ಈ ನೀರನ್ನು ಕುಡಿಲಿಕ್ಕೆ ಆನೆ ಬರುತ್ತೆ. ಅಲ್ಲೊಂದು ಸೋಲಾರ್ ಇದೆ ನೋಡಿ, ಅಲ್ಲೂ ಕೂಡ ಒಂದು ಸೋಲಾರ್ ಥರ ಹಚ್ಚಿದ್ದಾರೆ. ಬಟ್ ಯಾರು ಇರ್ತಾರೋ ಏನೋ ಗೊತ್ತಿಲ್ಲ. ಅನ್ನೋನ್ place ಗೈಸ್ ಇದು, ಅನ್ನೋನ್ place ಇದು ಫುಲ್ಲು. ಯಾರಿದ್ದಾರೆ ಏನು ಅಂತಲೇ ಗೊತ್ತಾಗಲ್ಲ ಇಲ್ಲಿ. ಗಾಯ್ಸ್, ಯೂಟ್ಯೂಬಲ್ಲಿ ಏನೋ ಕಂಡ ಮೂವಿ ಸರ್ಚ್ ಮಾಡಿ, ಅದರಲ್ಲೂ ಒಂದು ಬರುತ್ತೆ ಗೊತ್ತಾ, ಎಲ್ಲರೂ ಕಾಡಲ್ಲಿ ಹೋಗ್ತಾ ಇರ್ತಾರೆ, ಅಲ್ಲಿ ಎನಕೊಂಡ ಏನೇನೋ ಬರುತ್ತಲ್ಲ, ಆ ಥರ ಇಲ್ಲಿ ಫೀಲ್ ಆಗ್ತಾಯಿದೆ. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಇದರಿಂದ ಏನಿದೆ ಅಂತಲೂ ಗೊತ್ತಾಗ್ತಿಲ್ಲ. ಇಲ್ಲಿ ಸುಮ್ಮನೆ ಹೋಗ್ತಾ ಇದ್ದೀವಿ.
डैम है पत्थर।
ಲಾಸ್ಟ್ ಒಂದು ಗೇಟೆ, ಇಲ್ಲಿ ಗೇಟ್ ಇದೆ. ಇದರ ಪಾನಿ ರುಕಾಕೆ ರಕಾಯ ರೀ.
डैम है, डैम।
ಗಾಯ್ಸ್, ಇಲ್ಲಿ ನೋಡಿ, ನೀರು ನಿಲ್ಲಿಸ್ಕೊಂಡಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಹಾಂ, ಡ್ಯಾಮ್ ಕಿ ಥರ.
डैम है, डैम। टू साइड जाएंगे।
ಅಲ್ಲೊಂದು ಸೋಲಾರ್ ಕೂಡ ಹಚ್ಚಿದ್ದಾರೆ. ಈ ತಂತಿಗೋಸ್ಕರ ಇರಬೇಕದು ಸೋಲಾರು. ಆ
कोई आएगा तो गान।
ತಂತಿ ನುಗ್ಗಿಸ್ಕೊಂಡು ಬಂದಿದ್ದೀವಿ, ಬಟ್ ಅದಕ್ಕೆ ಶಾಕ್ ಗೀಕ್ ಏನೂ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗಾಯ್ಸ್, ಇಲ್ಲಿ ನೋಡಿ.
अरे अरे ड्रिंक्स विंक्स करके पूरा उड़ाया इधर।
ಓ ಆ
ड्रिंक्स करके उड़ाया इधर।
ಹಾಂ ಗಾಯ್ಸ್, ಇಲ್ಲಿ ಪಾರ್ಟಿ ಮಾಡಲಿಕ್ಕೆಲ್ಲ ಬರ್ತಾರೆ ಜನ. ಸಖತ್ತಾಗಿದೆ ನೋಡಿ ಅಲ್ಲ.
ज़्यादा हाइट रहेगा ना।
ಮೋಟ್ರು ಆನ್ ಗಾಯ್ಸ್, ಮೋಟ್ರು ಆನ್ ಇದೆ ಇಲ್ಲಿ. ಯಾರಾದರೂ ಇದ್ದಾರೋ ಇಲ್ಲ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಡ್ಯಾಮ್ ಥರ ಮಾಡಿದ್ದಾರೆ ಇಲ್ಲಿ. ಇದು ಡ್ಯಾಮ್ ಇದೆ ಆ್ಯಕ್ಚುಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಯಾವ place ಏನೂ ಹೆಸರಿಲ್ಲ, ಹೆಸರಿಲ್ಲವಾದ place ಇದು. ಗೈಸ್, ನುಗ್ಗಿಸ್ಕೊಂಡು ಬಂದಿದ್ದಕ್ಕೆ ಏನೇನೋ ತಾಗಿದೆ ನೋಡಿ. ಇಲ್ಲಿ ನೋಡಿ, ಕ್ಯಾ है ರೇ वो लोग को भी कुछ कुछ लगा है ರೀ.
चलो स्विमिंग।
ಗೈಸ್, ನಮ್ಮ ರೋಹಿತ್ ಈಗ ಜಂಪ್ ಹೊಡಿತಾನೆ. ಚಲ್ರಿ ಮಾರ್ರಿ, ಜಲ್ದಿ ಜಲ್ದಿ ಚಲ್.
वो हुआ हुआ नहीं।
ಒಂದು ಚಲ್ರಿ. ಹಾಂ, ಚಲೋ ಚಲೋ ಮಚ್ಚಿ. ಗಾಯ್ಸ್, ಏನು ಗಾಯ್ಸ್ ಇದು, ಎಲ್ಲೆಲ್ಲ ಕಾಡಲ್ಲಿ ಬಂದ್ಬಿಟ್ಟಿದೀವಿ. ಹಾವು, ಎನಕೊಂಡ, ಆನೆ ಗೀನೆ ಏನಿದ್ರು ಗೊತ್ತಾಗಲ್ಲ ಇಲ್ಲಿ. ಹುಲಿ ಗಿಲಿ ಏನು ನೋಡಿ. ಬಟ್ place ಮಾತ್ರ ಸಖತ್ತಾಗಿದೆ. ಏ ಉಧರ್ ಆಗಿದೆ ಫೋಟೋ ನಿಕಾಲ್ನೆ ಕೆ ಅಚ್ಚ. ಏ ಕುಚ್ ನೆ ಗಾಂಡ್ ಮಾರ ಪಾದ್ ಮಾರ ಕಿಸಿನ್.
लोगों मार के फेंक देंगे, कुछ पता नहीं चलेगा।
ಅಲ್ಲಿ ಡ್ಯಾಮ್ ಇರೋದು ಅಲ್ಲಿ, ಅಲ್ಲಿ ನೋಡಿ, ಇಲ್ಲಿ ಡ್ಯಾಮ್ ಇರೋದು. ನಾವು ಅಲ್ಲಿ ನಿಂತ್ಕೊಂಡಿದ್ವಿ, ಅಲ್ಲಿ ಅಲ್ಲಿ.
नहीं, मछली नहीं दिख रहा है।
ಹಾಂ ಹಾಂ.
अंधेरा हो गया ना सॉरी।
ರೋಹಿತ್ ಕ್ಯಾ ढूंढ रहा है रे?
मच्छी
किधर रे? दिखा मिला?
अबे ढूंढ ढूंढ।
ಹಾಂ ಗೈಸ್, ಇವನೇನೋ ಹುಡುಕ್ತಿದ್ದಾನೆ ಇಲ್ಲಿ.
वो डैम के पास मिलेगा, चल देखेंगे।
अबे क्या देखेंगे?
ಕೇಕಡ ಮಿಲೇಗಾ ರೋಹಿತ್, ತೇರಾ ಕೇಕಡ ಕೋ ಪಕಡೇಗಾ. ಹಾಂ ದೇಖ್.
उधर चल, उधर चल,
<laughs> हाँ इधर कुछ नहीं है।
इधर जाने के लिए नहीं।
अरे यार इधर ही जगह है ना डैम के पास, उधर से ऊपर से चले जाएंगे।
अबे थोड़ा अंधेरा होगा, चलो जाएंगे। मेरा जिम जाना है, के बाद अभी जिम जाना है मुझे।
आ जाओ। क्या अभी रात में?
और क्या है, इसलिए मैं
ಗೈಸ್ ಈಗ 7 ಗಂಟೆ ಆಗಿದೆ, ಈಗ ಜಿಮ್ಮಿಗೆ ಹೋಗ್ತಾನಂತೆ. 6:30 ಆಗಿದೆ, ಸಾರಿ. ಡ್ಯಾಮ್ ಥರ ಇದೆ ಗೈಸ್. ಇವಾಗ ಹೈವೇಗೆ ಹೋಗ್ಲಿಕ್ಕೆ ನಮಗೆ ರೋಡೇ ಸಿಗ್ತಾ ಇಲ್ಲ. ಅಂದರೆ ನಾವು ಬೈಕ್ ಎಲ್ಲಿ ಇಟ್ಟಿದ್ದೀವಿ ಅಂತಲೇ ಗೊತ್ತಿಲ್ಲ. ಅಷ್ಟೊಂದು ನಾವು ಕೆಳಗಡೆ ಬಂದ್ಬಿಟ್ಟಿದ್ದೀವಿ ಈಗ.
ये होता है ना
ಕ್ಯಾ ಇವು?
जो सब्जी बनाते इसमें।
ಹಾಂ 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 ಲೇ ಲೋ ದೇಖೆಂಗೆ
अरे जो दाल खा रहे हैं ना,
ये ले, अच्छा है, खा, अच्छा लगेगा।
ಕಿಧರ್ ಗೈಸ್. ಇದು ಏನು ಗೊತ್ತಾಯ್ತಾ? ಕ್ಯಾ ಬೀನ್ಸ್
भीम
हाँ फर्टिलाइजर डाला है, मर जाओ।
ಗೈಸ್? ಇಲ್ಲಿ ನೋಡಿ ಬೀನ್ಸ್, ಇದು ಬೀನ್ಸ್.
कुछ नहीं, तो अच्छा लगेगा।
अबे इधर से कहाँ जाओगे, इसलिए बोल रहा हूँ उसको पकड़ेंगे, चलो उसके सीधे ही जाएंगे। ए लो
ये अच्छा है रे।
ऐसा है।
स्वरूप,
मैं तो गांव में ज़्यादा खाता हूँ ये।
स्वरूप इधर कुछ घंटा नहीं मिलेगा हमको, हम बहुत नीचे आए हैं पता है।
क्यों? आजा आजा, मैं दिखा दे।
अरे कान मारेंगे लग रहा है इसको क्या बोलते हैं इसको
पता नहीं क्या है वो।
हम लोग ये अभी बोला सीमा बोलते हैं ना, अलग बोला ना आप लोग क्या बोलते हैं?
ಗೈಸ್ ಇದಕ್ಕೆ ಏನಂತಾರೆ ನೋಡಿ. ನಂಗೆ ಗೊತ್ತಿಲ್ಲ ಇದಕ್ಕೆ ಏನಂತಾರಂತ.
कंपनी
ನಿಮಗೇನಾದರೂ ಗೊತ್ತಿದ್ರೆ ನಂಗೆ ಕಮೆಂಟ್ ಮಾಡಿ ಇದಕ್ಕೆ ಏನಂತಾರಂತ. ನಂಗಂತೂ ಗೊತ್ತಿಲ್ಲ ಗೈಸ್. ಇಲ್ಲೇನೋ ಇದು ಇದೆ ಅಂತೆ, ಏನಂತಾರದು? ಗೋಧಿ ಗೋಧಿ. ನನಗೂ ಗೊತ್ತಿಲ್ಲ. ಇಲ್ಲಿ ಇವರು ಹಾಕಿಟ್ಟಿದ್ದಾರಲ್ಲ, ಇದನ್ನೇ ಹೇಳ್ತವನೆ ಅವನು ಗೋಧಿ ಅಂತ. ಹಾಂ ಪಕಡ್.
नहीं रे, वो नहीं,
ಹಾಂ ಕ್ಯಾ
ये कुछ डिफरेंट है रे।
ಗೈಸ್ ಇದು ಏನು ಗೈಸ್ ಇದು?
वो उधर
ಏನಿದು? ये कौन सा इमली का झाड़ होगा?
हाँ, तुम लोग इमली को क्या बोलते हो आप लोग kannada में?
कौन? हम लोग कोंकणी में चिंच बोलते हैं।
सी
हाँ, और कन्नड़ा में हुಳಿ बोलते हैं, ಹುಳಿ.
ये ऐसा इधर इधर छोटा छोटा है ना, हमारे गांव में बड़ा बड़ा है।
हाँ ಇಲ್ಲ ರೇ ಇಲ್ಲ, ಬೀಳೇ ಇಲ್ಲ.
झमझम।
ಥೋ, ಯಾರ್ದೋ ಗದ್ದೆ ಗೈಸ್ ಇದು.
वही पानी उठा
इसलिए पानी रोका के रखे है।
ಎಲ್ಲಿ ಬಂದಿದ್ದೀವಿ ಏನು ಅಂತಲೇ ಗೊತ್ತಾಗ್ತಿಲ್ಲ. ಹಿಂದ್ಗಡೆ ಸೀನ್ ನೋಡಿ, ಅಲ್ಲಿ ಮೇಲೆ ಇಲ್ಲಿ ನೋಡಿ, ಯಾವುದೋ ಒಂದು ಊರಲ್ಲಿ ಬಂದ್ಬಿಟ್ಟಿದ್ದೀವಿ. ಅಲ್ಲಿ ಒಂದು ಟೆಂಪಲ್ ಕೂಡ ಕಾಣಿಸ್ತಿದೆ.
लेफ्ट साइड ले रे, लेफ्ट साइड ले रे।
ಆಮೇಲೆ ಇಲ್ಲಿ ಒಂದು ಇದಿದೆ. ಹಾಂ ಇಲ್ಲಿ ನೋಡಿ ಸೀನ್ ನೋಡಿ. ಏ ಕ್ಯಾ ಅಲ್ಲಿ ಗೈಸ್, ಇವಾಗ ಗಾಡಿ ಎಲ್ಲಿಟ್ಟಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಇಲ್ಲೊಂದು ರೋಡ್ ಕಾಣಿಸ್ತಿದೆ, ಅದಕ್ಕೆ ಸ್ವಲ್ಪ ಏನೋ ಒಂದು ಅನ್ನಿಸ್ತಿದೆ ಚೆನ್ನಾಗಿರೋ ಥರ. ಬಟ್ ಗಾಡಿ, ಏ ಹಮ್ ಲೋಗ್ ನೀಚೆ ಆ ಗಯೇ ರೇ, ಗಾಡಿ ಉಪ್ಪರೇ. ಗಾಯ್ಸ್, ಇಲ್ಲಿ ಕೆಳಗಡೆ ಬಂದ್ಬಿಟ್ಟಿವಿ ಗಾಯ್ಸ್. ಅಲ್ಲಿ ಮೇಲ್ಗಡೆಯಿಂದ ಹಾಗೆ ತಿರ್ಗಾಡ್ಕೊಂಡು ಹೆಂಗೆ ಬಂದು ಇಲ್ಲಿಂದ ಬಂದ್ಬಿಟ್ಟಿದ್ದೀವಿ. ಬಟ್ ಯಾವ ರೋಡ್ ಏನಂತಾನೆ ಗೊತ್ತಾಗ್ತಿಲ್ಲ ನನಗೆ. ಬರೀ ಇದು ನೋಡಿ ಯಾವ ಥರ ಕಾಣಿಸ್ತಿದೆ ಸೀನು. ಇಲ್ಲೊಂದು ಟೆಂಪಲ್ ಇದೆ. ಏ ಚಲೋ ರೇ, ಮಂದಿರ್ ಮೇ ಜಾಕೆ ಹೆಂಗೆ? ಗೈಸ್, ಇಲ್ಲೊಂದು ಟೆಂಪಲ್ ಇದೆ, ಬನ್ನಿ. ಇಷ್ಟೊಂದು ದೂರ ಬಂದಿದ್ದೀವಿ, ಮತ್ತು ಟೆಂಪಲಿಗೆ ಹೋಗಿಲ್ಲ ಅಂದರೆ ಹೆಂಗೆ, ಹೌದಲ್ಲ? ಸೊ ನೋಡಿ ಚೆನ್ನಾಗಿದೆ, ಹೊಸ ಟೆಂಪಲ್, ಇನ್ನೂ ಓಪನಿಂಗ್ ಆಗಿಲ್ಲ. ಓಹೋ, ಪೀಪಲ್ ಕಾ ಪೇಡ್. ಗೈಸ್, ಇಲ್ಲಿ ನೋಡಿ. ಹಾಂ, ಈಗ ಏನಂತಾರೆ ಕನ್ನಡ?
बहुत पुराना है,
ಪಿಂಪಳ ಮರ.
बहुत पुराना है।
ಟೆಂಪಲಿಂದ ಹೆಸರೇನೂ ಇಲ್ಲ, ಬಟ್ ಯಾವ ರೀತಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಹಿಂದ್ಗಡೆ ಆ ಸೀನ್ ನೋಡಿ, ಇದು ಇದ್ರ ಜೊತೆ ಇದು ಗೈಸ್, ಇದು ದೇವಿ ಟೆಂಪಲ್ ಗೈಸ್, ಬಟ್ ಹೆಸರು ಗೊತ್ತಿಲ್ಲ. ಇಲ್ಲಿ ನೋಡಿ, ದೇವಿಯ ಟೆಂಪಲ್ ಇದು. ಸೊ ಓಂ ನಮಃ ಶಿವಾಯ, ಜೈ ಜಗನ್ಮಾತೆ, ಜೈ ಕನ್ನಡಾಂಬೆ, ಜೈ ದುರ್ಗಾದೇವಿ, ಕಾಪಾಡಪ್ಪ ನೀನೆ. ಈ ಗಿಡ ನೋಡಿಕೊಂಡು ಅವರು ಹೆದರ್ತಿದ್ರು ನಮ್ಮ ಹುಡುಗರು. ಗಿಡ ನೋಡಿ ಹೆದರ್ಕೊಂಡು ಹೋಗಿದ್ದಾರೆ. ಈಗ ಓಡೋದ್ರು ಅವರು, ನನ್ನ ರೋಡ್ ಹತ್ರ ಹೋಗ್ಬಿಟ್ರು. ನಾನು ಒಬ್ಬನೇ ದರ್ಶನ ಮಾಡಿ ಹೋಗ್ತಾ ಇದ್ದೀನಿ ಈಗ. ಸೊ ಗೈಸ್, ನಾನು ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇನ್ನು ಮುಂದೆ ಹೊಸದಾದಂಥ ಕ್ರೇಜಿ ವ್ಲಾಗ್ಸ್ಗಳು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ tata, take care, bye bye, see you.